ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹುಬ್ಳಿಲಿ ಪೇಟೆಗೆ ಹೊಂಟಿದ್ದೀವಿ. ಪೇಟೆ ಅಂದರೆ ಸಾಮಾನ ತಗೊಳಕ್ಕೆ ಸಾಮಾನ ತಗೊಳಕ್ಕೆ ಪ್ಯಾಟಿ ಒಂದಷ್ಟು ಐಟಮ್ ತಗೋಬೇಕು, ಮತ್ತು ಒಂದಷ್ಟು ಬಟ್ಟೆದ ಕೆಲಸ ಇದೆ, ಸ್ಟಿಚ್ ಮಾಡ್ಸೋದು ಅದು ಇದು ಒಂದಷ್ಟು. ಒಂದು ಸೆಕೆಂಡ್. ಹಾಂ, ಸೊ ಅದೆಲ್ಲನೂ ತಗೋಬೇಕಾಗಿರೋದ್ರಿಂದ ಹೋಗ್ತಾ ಇದ್ದೀವಿ. ಸೊ ನಾವೆಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಏನೇನು ತೊಗೊಂಬರ್ತೀವಿ ಅಂತ ನೀವು ನಮ್ಮ ಜೊತೆ ನೋಡಿ ಒಂದು ವ್ಲಾಗಲ್ಲಿ. ಓಕೆ, ಬನ್ನಿ, ಗಾಡಿ ಹತ್ಕೊಂಡು ಇವಾಗ ಹೋಗಬೇಕು. Let's go.
गरीब के लिए लाया था वो।
फ्री में है क्या वो?
ट्रॉली बैग
फ्री फ्री में फ्री में ले जाओ।
क्या
क्या ट्रॉली बैग के लिए वही फ्री में। और
कमाई रहे हो रहा है
ಏನು ಲಿಕ್ವಿಡ್ ಅದು?
U V.
U V liquid.
इसमें हस्बैंड बोले तो वही काम करता मैं करो।
हाँ।
ಹ್ಞೂ
मेरे को एक्स्ट्रा पड़े वो पहले खाली करने का, नहीं बिक रहा है ऐसा माल भी पहले
ಏನೇನೋ ಬಂದ ಬಿಡವ. ನಮ್ಮ ಕಾಲದಾಗ ಹಿಂಗೆ ಇರಲಿಲ್ಲ. ಸ್ಕ್ರೀನ್ ಪ್ರೊಟೆಕ್ಟರ್ ಮೂವತ್ತು ರೂಪಾಯಿ ಕೊಟ್ಟು ಹಾಕಿ ಜೈನ್ ಬಿಡೋದು.
ಅದಂತೀನಿ.
खाली कर देगा।
ಹ್ಞೂ
ನಂದೆಲ್ಲ ಹಳೆ, ನಿಮ್ದು ಐಫೋನ್ ಏನೋ ಕಮ್ಮಿ ಆಗೈತಿ
जो भी दुकान के अंदर एक्सपायरी माल रहता है वो पहले
ಅದು ನೆನಪಿಲ್ಲ.
ಹಾಕ್ಸಿದ
खाली करने का सिस्टम है।
ಇನ್ನೂರೈವತ್ತು ರೂಪಾಯಿ ಏನೋ ಅದು.
ಆಗೈತಿ. ಇದು ನೋಡಿದ್ದು
पुराने एक नहीं, हर एक
ಹ್ಞೂ
ರೆಡ್ಮಿದು ಡಿಮಾಂಡ್ ಐತಿ.
ರೆಡ್
ರೆಡಿಮೇಡ್ ಡಿಮಾಂಡ್ ಇಲ್ಲ, ಮೊಬೈಲ್ ಕರ್ಡ್ ಆದ್ರೆ ಎಲ್ಲರಿಗೂ ಐತಿ.
ಹ್ಮ್
ಮೊಬೈಲ್ ಕರ್ವ್ ಐತಲ್ಲ,
ಸೈಡ್ಗೆ ಮೊಬೈಲ್ ಕರ್ಡ್ ಐತಲ್ಲ.
ಹ್ಮ್
ಏನು ಯು ವಿನೋ ಏನು.
ಸರ್, ಜಿವಿ ಲೈಟ್ನಾಗ ಪವರ್ ಬ್ಯಾಂಕ್
ನಮ್ಮ ಕಾಲದಲ್ಲಿ ಹೀಟ್ ಮಾಡೋದಿತ್ತು. ಇದನ್ನ ಇದನ್ನ ಸ್ಕ್ರೀನ್ ಗಾರ್ಡ್ ಹಾಕ್ಬಿಟ್ಟು ಹೀಟ್ ಒಂದು ಮಾಡಿಸ್ಕೊತಿದ್ವಿ. ಕೋಲ್ಡ್ ನಾಮಿನೇಷನ್ ಲ್ಯಾಮಿನೇಷನ್ ಲ್ಯಾಮಿನೇಷನ್
ಇಲ್ಲೆಲ್ಲ ಹೊರಗೆ ಬಂದೈತಿ.
ಟಚ್ ಟಚ್ ಮಾಡಿದ್ರೆ
ಮಾಡ್ತಾರೆ ಇರು, ನಿಂಗೆ ಯಾಕೆ ಬೇಕು?
ಹಾಕ್ತೀರಾ ಅದಂತೀನಿ. ಅದೇನ್ ಗಮ್ಮ ಲಿಕ್ವಿಡ್ ಏನೋ ಟೈಪ್ ಸ್ಮೆಲ್.
ಹ್ಞೂ
मोबाइल की पावर चेंज कराओ, क्या पसंद है यही चेंज करा के लेके आ जाओ।
ಇಲ್ಲಿ ಕೆಮಿಕಲ್ ಇರುತ್ತೆ, ಸ್ಮೆಲ್.
हाँ, तो कभी बीस वाले कराया ना
ಏನಾಗಲ್ಲ ಅಲ್ಲ, ಒಡೆಯಲ್ಲ.
ಏನು ಗ್ಲಾಸಾ?
वारंटी में सर अब
ಹೊಡೆಯೋದು ನಾ ಹಂಗೆ ಹೇಳಿ.
ಆಯ್ತು ಬರ್ರಿ.
अब राखियो साइड में राख्यो।
हाँ।
ಇದನ್ನೇನು ಬಳಸಲ್ವಾ? ಬರೀ ಇದನ್ನ ಇಟ್ಟೆ ಹೀಟ್ ಮಾಡೋದಾ? ಏನು ಹೀಟ್ ಆಗುತ್ತಪ್ಪ ನಿನ್ನ ಮೊಬೈಲು?
ಏನ್
ಒಳಗಡೆ ಲಿಕ್ವಿಡ್ ಹೀಟಾಗಿ ಆವಿ ಆಗುತ್ತೆ ಅನ್ಸುತ್ತೆ,
ಗಮ್ಮ ಕನ್ವರ್ಟ್ ಆಗ್ತೈತೆ ಅದು.
ಗೊತ್ತಿಲ್ಲ. ಎಷ್ಟೊತ್ತು ಇಡ್ಬೇಕು ಹಿಂಗೆ ಹೀಟಿಗಿದ್ನ?
ಎರಡರಿಂದ ಮೂರು ಸೆಕೆಂಡ್, ಮೂರು ನಿಮಿಷ.
ಎರಡರಿಂದ ಒಂದು ಸೆಕೆಂಡ್ ಅದ ಭಯ. ಇಲ್ಲ ಅಂಗಡಿದೊಂದು ವಿಡಿಯೋ ತಗೊಂಡು ಶೇವಿಂಗ್ ಮಾಡಕ್ಕೆ ಈಗ ಅದಕ್ಕೆ ದಾಡಿ.
ಹಾ ಕ್ಲೀನ್
ಇದೇನಿದು?
ಕ್ಲೀನ್ ಕ್ಲೀನ್
ಹಾಂ, ಕ್ಲಿಯರ್ ಮಾಡಕ್ಕ? ಏನು ಕ್ಲಿಯರು?
ಕ್ಲಿಯರ್ ಇಲ್ಲ, ಕ್ಲೀನ್.
ಕ್ಲೀನಾ?
ಕ್ಲೀನ್ ಕ್ಲೀನ್ ಮಾಡೋದು.
ನಮ್ಮ ಕಡೆ ಪುಸ್ ಪುಸ್ ಅಂತ ಬಟ್ಟೆ ತಗೊಂಡು ಒರೆಸ್ತಾ ಇದ್ವಿ ಈಗ.
ಹಿಂದೆ ಕ್ಯಾಮ್ರಾ ಹಾಕಿಸೋಣ.
ಏನು
ಈಗ ಏನಾರ ಗ್ಲಾಸ್ ಇನ್ ಬೀಳಲ್ಲ, ಇದು ಹೊಡ್ತು ಬಿಡಲ್ಲ
ನಿಂದ ಕ್ಯಾಮ್ರಾಗ ಯಾವ್ದಾರ ಏನಾರ ಒಂದು ಲ್ಯಾಮಿನೇಷನ್ ಕವರ್ ಇದ್ರೆ ಹಾಕ್ರಿ, ಮುಗೀತು.
ಕ್ಯಾಮ್ರಾ
ಫ್ರೀಯಾಗಿ ಹಾಕ್ಕೊಡ್ತಾರಪ್ಪ ಒಂದು ಪೀಸ್.
ಹಾಕ್ತಾರ ಮತ್ತೆ.
ಬನ್ನಿ ಗಿಟ್ಟಿಂಗ್.
ಇದಕ್ಕ ಇದಕ್ಕ ಏನಾದ್ರು ಇದೆನಾ? ಹಾ
ವಿಡಿಯೋ
ಇದೇ ಐಫೋನ್ ಅದು.
ಕೇಳಿ, ನೂರು ರೂಪಾಯಿ ಮೇಲೆ ಹೇಳತ್ತೀರಲ್ಲ.
ನೂರು ಮೇಲೆ ಐತಲ್ಲ.
ಫಿಫ್ಟೀನ್ ಯಾವ್ದು? Fifty three fifty three black over ಬೇಕಲ್ಲ ನಿಮ್ಗೆ? ತಗೋಬೇಕಂತ ತಗೋಬೇಕಂತ ಇದು ಕವರ್ ಬೇಕಲ್ಲ ಬ್ಲ್ಯಾಕ್ ಕವರ್.
ಪುಷ್ ಮಾಡು. ಬೆಳ್ಳಿ ಬಂಗಾರದ ಅಂಗಡಿ. ರಾಧಾಕೃಷ್ಣ ಗಿಫ್ಟ್ ಪ್ರೆಸೆಂಟೇಷನ್ ಸಿಲ್ವರಲ್ಲಿ ತಗೊಳ್ಳೋಣ ಅಂತ ಬಂದ್ವಿ, ಬಟ್ ಇಲ್ಲ ಅದು ಸದ್ಯಕ್ಕೆ. Let's see, ಹೇಳ ಆರ್ಡ್ರ್ ಕೊಟ್ಟು ಅಥವಾ ಬರುತ್ತಂತ ಕೇಳಿ ಹೋಗಬೇಕು, ನೋಡೋಣಂತೆ. ಕಂಪ್ಲೀಟ್ ಬೆಳ್ಳಿ ಅಂಗಡಿ ಚೆನ್ನಾಗಿದೆ ಅಲ್ವಾ ಇದು? ಬೆಸ್ಟ್ ಆಪ್ಷನ್ ಕೊಡೋರಿಗೆ ಬೆಳ್ಳಿಲಿ ಕೊಟ್ಟಂಗುತ್ತೆ, ರಾಧಾಕೃಷ್ಣ ಕೊಟ್ಟಂಗೆ ಹೋಗುತ್ತೆ. ಬೆಕ್ಕು ಸಂತೋಷ್ ಜ್ಯುವೆಲರ್ಸ್, ಬರೀ ಜ್ಯುವೆಲರಿ ಅಂಗಡಿಗಳೇ ಜಾಸ್ತಿ ಇದಾವೆ ಇಲ್ಲಿ. ಅಕ್ಷಯ್ ಜ್ಯುವೆಲರ್ಸ್, ನಮ್ಮವರೆಲ್ಲೋದ್ರು Shakti jewellers, Om Sai jewellers, maybe Sai jewellers ಹೋಗಿರ್ಬೇಕು. ಬನ್ನಿ ಹೋಗೋಣ. ಅಲ್ಲಿ ನಮಗೆ ಬೇಕಾದ ಸಿಗ್ಲಿಲ್ಲ, ಬಟ್ ಇಲ್ಲೊಂದು ಕೆಲಸ ಇದೆ, ಅದಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ನಮ್ಮ ಐಟಮ್ ತಗೊಂಡು ನೆಕ್ಸ್ಟ್ ಹೋಗ್ಬೇಕು. ಸಿಗ್ತೇನಮ್ಮ?
ಹ್ಞೂ, ತೊಗೊಳತಿ. ಹೋಗಿ ಬಂದ್ರಿ?
ಹೋಗಿ ಬಂದೆ. ಏನು ನೋಡ್ತಿದ್ದೀಯ ಹೇಳಿ ನೀನೀಗ? ಕಿವಿ ಹಾಕೊಳ್ಳೋದಾ? ನೋಡು ನೋಡು.
ಇದು ಇನ್ನೊಂದು ಇದು ಆನಂದ. ಇದೀಗ ಸದ್ಯಕ್ಕೆ ಬೇಡಕ್ಕ, ನೆಕ್ಸ್ಟ್ ಟೈಮ್ ಮತ್ತೆ ಬಂದಾಗ ತಗೋತೀನಿ.
ಯಾವ್ದು ಚಲೋ ಕಾಣ್ತೈತಿ ನಿಮ್ಗೆ?
ನೋಡ್ರಿಪ್ಪ ಮಾರ್ಕೆಟ್ ಎಲ್ಲ ಸ್ಪೈಸಸ್ ಅವೆ, ಜ್ಯೋತಿ sweets, dry fruits, fixed rate, gold, ಕಟ್ಪಿನ್ನು, ಶಾಂಡಿಗಿ,
ನಿಮ್ಮ ಮಾಮ ಫೋನ್ ಅವನಿಗಲ್ಲಿ ಎಷ್ಟು ಫೋನ್ ಫೋನ್ ಹಚ್ಚಿದ್ರೆ ಒಟ್ಟ ಫೋನ್ ಎತ್ತಂಗಿಲ್ಲ ಹಚ್ಚಿದ್ರೆ.
ಚಪ್ಪಲ, ಬಟ್ಟಿ ಎಲ್ಲ ಮಸ್ತ್ ಮಸ್ತ್ ಐತ್ ನೋಡ್ರಿ. ಸ್ವೆಟ್ರ್, ಗುಲ್ಕಂದ್, ಬಟ್ಟಿ, ಅದೇ ಚಪ್ಪಲಿ, ಬಟ್ಟೆ, ಸ್ವೀಟ್ ಮಸ್ತ್ ಇಲ್ರಿ ಎಲ್ಲ. ನಾಲ್ಕೈದು ಗಲ್ಲಿಗಳಾಗ ಎಲ್ಲ ಸಿಕ್ಬಿಡ್ತಾವಿಲ್ಲ. ಏನ್ ಮಾರ್ಕೆಟು, ಏನ್ ಜನ, ಏನ್ ಅಂಗಡಿ ಯಪ್ಪ.
ಬಟರ್ ಮಾರ್ಕೆಟ್
ಹ್ಮ್. ಹಣ್ಣು, ಸ್ವೀಟ್ಸು, ಈ ತರ ಕಿತ್ತೋ ಜಾಗ ಯಪ್ಪ. ಹಿರೇ ಬಂದೆ ಬಿಟ್ಟು ಹೊಂಟ್ಬಿಟ್ಟಿದೆಯಲ್ಲ ಹಂಗೆ, ಮರ್ತೇ ಬಿಟ್ಟಿದೆಯಲ್ಲ.
ಇಲ್ಲ, ನನ್ನ ಜೊತೆ ನನ್ನ ಜೊತೆನದಿರೇನೋ ಅನ್ಕೊಂಡೆ ನಾ.
ಹಾ, ರೋಡ್ ಸಣ್ಣದಲ್ಲ, ಕ್ಯಾಚಪ್ ಆಗಕ ಕಷ್ಟ. ಫ್ಯಾನ್ಸಿ ಸ್ಟೋರ್ಗಳು ಜಾಸ್ತಿ ಇದಾವೆ ನೋಡಿ, ಎಲೆಕ್ಟ್ರಿಕಲ್ ಸ್ಟೋರ್ಗಳು ಇದಾವೆ.
ಹಾ, ಇದು ಬಟರ್ ಮಾರ್ಕೆಟ್. ಇದೆಲ್ಲ ಹೋಲ್ಸೇಲ್ ಮಾರ್ಕೆಟ್ಸ್ ಇಲ್ಲೆಲ್ಲ.
Butter come wholesale market,
ಹೆಸರು ಬಟರ್ ಮಾರ್ಕೆಟ್, ಬಟ್ ಎಲ್ಲ ಹೋಲ್ಸೇಲ್ ಆಗಿ ಸಿಗ್ತದೆ. ಸಸ್ತಾ ಇದೆಲ್ಲ ಭಾಳ.
ಸಸ್ತಾ ಬಟರ್, ಮತ್ತೇನಂದ್ರೆ ಹೋಲ್ಸೇಲ್ ಮಾರ್ಕೆಟ್. ಹುಬ್ಳಿಲಿ ಗೌಳಿಗಲ್ಲಿ ಬಟರ್ ಮಾರ್ಕೆಟ್, ಆ ಕಡೆ ಹೋದ್ರೆ ಗೌಳಿಗಲ್ಲಿ.
ಅಲ್ಲ,
ಇಲ್ಲೇನು ತಗೋಬೇಕು?
ಗೊಂಡೆ ಸೀರೆಗೆ ಹಚ್ಚೋದು.
ಸೀರೆ ಗೋಂಡೆ. ಅಯ್ಯಪ್ಪ
ಹೌದು, ಗೊಂಡೆ ಸಾರಿ ಎಲ್ಲಿ?
ಇದೆ ಇದೆ ಹತ್ರ.
ಇಲ್ಲ ತಾನೆ?
ಗೊತ್ತಿಲ್ಲ ಎಷ್ಟಮ್ಮ ಒಂದಿದು?
ಸಿಕ್ಸ್ಟಿ ಇದು.
ಈ ಕಾಸ್ಟ್ಲಿ ಐತ್ ಬಿಡುವ ನಿಮ್ಮ ಹತ್ರ ಇಲ್ಲ.
ಸಸ್ತಾ ಅದು.
ಏನು ಮಾರ್ತೀರಿ,
ಹೊರಗೆ ಹಾಕ್ಸಕ್ ಹೋದ್ರೆ ಐದ್ನೂರು ರೂಪಾಯಿ ಇದು.
ಏನು ಮಾರ್ತೀರಿಪ್ಪ ನೀವು? ಸ್ವಲ್ಪ ನೋಡಿ ಮಾಡಿಕೊಡ್ರಿ.
ಇದು ಸೂಟ್ ಆಗ್ಬೋದಂತೀರಾ? ಸೊ ಎಕ್ಸಾಕ್ಟ್ ಕಲರ್ ಸಿಗೋದಿಲ್ಲ.
ಮಾ ಸೂಟ್ ಆಗತ್ತೆ ತಗೋ.
ಆಗ್ಬೋದಲ್ಲ?
ಹಾಂ.
ಇದು ಇದು ಅಂತ ಈ ಪಿಂಕ್ ಆತ.
ನಮ್ಮ ಏಥರ್ ಇಲ್ಲಿದೆ ಹುಬ್ಳಿಲಿ ಒಂದು. Same same but different number plate. ಹುಬ್ಬಳ್ಳಿಯ ರಾತ್ರಿ ಮಾರ್ಕೆಟ್ ಜೀವನ. ಆಲ್ಮೋಸ್ಟ್ I think ಆಯ್ತು ಅನ್ಸುತ್ತೆ ನಮ್ದು ಏನೇನು ತಗೋಬೇಕು ಅವೆಲ್ಲ. ಇವಾಗ ನೋಡಿ ಹೊರಟಿದ್ವಿ ವಾಪಸ್ ಮನೆಗೆ. ಆ ಇಲ್ಲ ಮುಗ್ದಿಲ್ಲ, ಮತ್ತೇನೋ ಬಂತು. ಯಪ್ಪ, ಮದ್ವೆ ಆಗ್ಬಿಡಿ ಯಾರು ಮದ್ವೆ ಆಗಿತ್ತು ಅಂದ್ರೆ ಎಲ್ಲ ಮಾರ್ಕೆಟಿಗೆ ಬರಬೇಡಿ ಹೆಣ್ಮಕ್ಳಿಗೆ ಕರ್ಕೊಂಡು ಬನ್ನಿ. ಇಲ್ಲೊಂದೇನೋ ಅಂತೆ ನೋಡೋಣ.
ಹೆಂಗ್ರಿ ಅದು?
ಒಂದಾಗ ಹದಿನೈದು ರೂಪಾಯಿ.
ಹದಿನೈದಾ? ಒಂದಕ್ಕೆ ಹದಿನೈದು.
ಮೆಹಂದಿ ಹಿಬ್ಬ ಸ್ಪೆಷಲ್ ಅದೇ ಅಲ್ಲಿ ಟಾಕಿಂಗ್.
ಫೋನ್ ಪೇ.
ಓಕೆ, ಮೆಹಂದಿ ತಗೊಂಡಿದ್ದಾಯ್ತು. ಇವಾಗ ಬ್ಯಾಕ್ ಟು ಹಬ್ ಬನ್ನಿ ಹೋಗೋಣ.
ನೀವೇನಾರು ತಿನ್ಬರ್ರಿ.
ನಾನು ಏನು ತಿನ್ಲಿ, ಏನು ಬೇಡ ನಂಗೆ, ಮನೆಗೆ ಊಟ ಮಾಡೋಣಂತೆ. ಕಾರು ಅಯ್ಯಪ್ಪ ತಡಿ ಅಂಕಲ್, ಅಲ್ಲೇ ಮೇಲ್ಗಡೆಯಿಂದ ಹೋಗ್ಬೋದಿತ್ತಲ್ಲ ನಾವು.
ಅಲ್ಲಿ ಉಪ್ಮಾ ಸಿಕ್ಕೋತೇವೆ ಗದ್ದಲ್ನಾಗ.
ಮಿನಿ ಆಕ್ಸಿಡೆಂಟ್ ಆಯಿತು, ಯಾರಿಗೂ ಇಂಜುರಿ ಆಗಿಲ್ಲ. All are good. ನೋಡಿ ಎಷ್ಟು ಚೆನ್ನಾಗಿದೆ ಬಟ್ಟೆ. ನಮ್ಮ ಬಿ ಎಸ್ ಎಲ್ ಹೋದ್ರೆ ಏನಿಲ್ಲ ಅಂದ್ರೆ ಐದು ಸಾವಿರ ಇಕ್ತಾರೆ, ಎರಡೂವರೆಯಿಂದ ಐದು ಸಾವಿರ. ಆ ಬಟ್ಟೆ ಇಲ್ಲಿ ಹೊಲ್ದಿರಲ್ಲ ಇದು ಏನಂತಾರೆ ಇದಕ್ಕೆ, ಏನಂತ ಬಟ್ಟೆ ಅಂತೀರ? ಲಂಗ ಬ್ಲೌಸ್, ಲಂಗ ದಾವಣಿ. ಮೈ ಗಾಡ್, ನೋಡಿ ಹೂವು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಡಿಸೈನ್, ಮಂಟಪದಲ್ಲಿ ಕೂತ್ಕೊಂಡಂಗಿದೆ.
ಹಾ
ಬನ್ನಿ ಆಯ್ತು, ಇವಾಗ ಮನೆ ಹೋಗೋಣ. ತುಂಬಾ ಟ್ರಾಫಿಕ್ ಇದೆ, ಗಾಡಿ ಎಲ್ಲಿ ನಿಲ್ಸ್ತೀವೋ ಮರ್ತೋಗಿದೆ. ಗಾಡಿ ಹುಡುಕಿ ತಗೊಂಡು ಮನೆ ಹೋಗ್ಬೇಕು. Let's go. Camera ನೋಡಂಗಿಲ್ಲ, ಎಲ್ಲೆಲ್ಲ ಅಡ್ಡಾಡ ಬರ್ತಾರೆ ಆಟೋದವರು ಗಾಡಿದವರು. ಹುಬ್ಬಳ್ಳಿಯ ಫುಡ್ ಸ್ಟ್ರೀಟ್ಗೆ ನಾವು ಬಂದಿ ಉಡಗಡ ಉಡಗಡ ತಗಡ. ಹುಬ್ಳಿ ಫುಡ್ ಸ್ಟ್ರೀಟ್ ಅಂತ ನೋಡಿ, ಕಬ್ಬಿನ ಹಾಲು ಅದು ಇದು ಏನೇನೋ ಇದೆ ಫುಡ್ ಸ್ಟ್ರೀಟ್. ಇನ್ನು ಒಳಗಿದೆ, ತುಂಬಾ ಒಳಗೋಗ್ಬೇಕು. ಓಕೆ, ಜನಸಾಗರ ಜಾಸ್ತಿ ಇದೆ, ಅಲ್ಲೆಲ್ಲ ಬಿಟ್ಟು ನಮ್ಮ ಗಾಡಿ ಹತ್ರ ಹೋಗೋಣ. ಸಂಡೇ ಸಂಡೇ ಬಜಾರ್ ಭಾನುವಾರ ಅಷ್ಟು ಹೆಂಗಿರುತ್ತೆ, ಎಲ್ಲ ದಿನ ಹೆಂಗಿರುತ್ತಾ? ಎಲ್ಲ ದಿನ ಹೆಂಗೆ ಇರುತ್ತಂತೆ. ಸೊ ಮಂದಿಗೆ ಏನು ಕೊರತೆ ಇಲ್ಲ ಇಲ್ಲಿ. ಹಿಂಗೆ ಒಳ ಹೋಗ್ಬೇಕಾ? ಆಗ್ಲಿ ಹಿಂಗಿಂದ ಬಂದ್ ನಾವು ಇಲ್ಲಿಂದನೇ ಹೋಗಿದ್ದಂತೆ, ನಮ್ಗೆ ಗೊತ್ತೇ ಆಗಿಲ್ಲ ಹೆಂಗಿಂದ ಬಂದೆ ಹೆಂಗಿಂದ ಹೋದೆ ಅಂತ. ಬನ್ನಿ ಹೋಗುವ.
ಹೇಗೆ
ಮುಗೀತು ಅಂದ್ರೆ ಮುಗಿಯುವಲ್ದಲ್ಲೇ ನಿಂದು. ಇನ್ನು ಏನೇನೋ ದಾರಿಲಿ ಸಿಗ್ತವೋ ನಿಂಗೆ. ಆಯುರ್ವೇದಿಕ್ ಬಿಯರ್ ಅಮ್ಮ, real anti oxidant beer, anti ageing, anti
uncle kokum ಒಂದು ಸ್ವೀಟ್ ಒಂದು ಸಾಲ್ಟ್.
ಕೋಕಂಬರ್ ಮತ್ತೆ ಇದು.
ಕೋಕಮ್ ಒಳಗೆ ಸ್ವೀಟ್ ಒಂದು ಸಾಲ್ಟ್.
ಓಕೆ, ಕೋಕಮ್ ಕುಡಿಯಕ್ಕೆ ಬಂದಿದ್ದೀವಿ. ಅಷ್ಟು ಚಾಕ್ರಿ ಮಾಡಿದ್ಕೆ ಇವತ್ತು ಡ್ರೈವರ್ ಆಗಿ ಟೋಕನ್ ಆಫ್ ಅಪ್ರಿಸಿಯೇಷನ್. ಇದು ಯಾರು ಬರೆದ ಕತೆ, ನನಗಾಗಿ ಬಂದ ವ್ಯಥೆಯೋ.
ನಾ ಕುಚ್ಚಿಗತಿ ಬರತ್ತೆ ನನಗೆ. ಇದು ಇಂಜಿನಿಯರ್ ಯೂಸ್ ಮಾಡುವಲ್ಲ ಇವ.
ಹ್ಮ್ ಸೈನು ಕಾಸು ಟೀಟಾ ಕ್ಯಾಲ್ಕುಲೇಟ್. हमारा ಕೋಕಮ್ ರೆಡಿ हो रहा है. ಒಂದು ಸ್ವೀಟು, ಒಂದು ಸಾಲ್ಟು.
Sweet salt.
ಇದು ಸ್ವೀಟ್.
ಮೈ
ಕೋಕಮ್ ಜ್ಯೂಸ್ ಕುಡಿದ್ವಿ. I thought it is token of appreciation, but ಅಲ್ಲ, ಅದು ಪನಿಷ್ಮೆಂಟ್ ಆಗಿತ್ತು ನನಗೆ. That was indeed a punishment that.
ಇದು ಇಡ್ರಿ.
ಸರಿ, ಆಲ್ಮೋಸ್ಟ್ ಆಲ್ ಎಲ್ಲ ಆಯಿತು. It's time to get back home, eat something and sleep. ಭಾನುವಾರನ ಮುಗಿಸ್ಬೇಕು ಇಲ್ಲಿಗೆ ಇವತ್ತು. Let's go.